ಬದುಕಿನ ಒಂದು ಹಂತದವರೆಗೆ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಎಲ್ಲವೂ ಸರಿ. ನಂತರದಲ್ಲಿ ಶರಣಾಗತಿ ಒಂದೇ ಬದುಕಿನ ಹಾದಿ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇವತ್ತು ಸಂಡೇ. ಸೊ ನಾವತ್ತು ಕೂಡ ದಾವಣಗೆರೆಗೆ ಹೋಗ್ತಾ ಇದ್ವಿ. ಅಲ್ಲಿ ದಾವಣಗೆರೆಯಲ್ಲಿ ನಮ್ಮ ಮಾಮನ ಮಗಳು ಓದ್ತಾ ಇದ್ದಾಳೆ. ಸೊ ಹಾಗಾಗಿ ಭೇಟಿಲಿ ಅವಳನ್ನು ಕೂಡ ಮಾತಾಡಿಸ್ಕೊಂಡು, ಅವಳಿಗೆ ನಾಳೆ ಇಂಟರ್ನಲ್ಸ್ ಇತ್ತು. ಸೊ ಒಂದು ಸತಿ ಆಲ್ the best ಹೇಳಿಬಿಟ್ಟು ಯಾವಾಗ ಬರ್ತೀಯಾ ಊರಿಗೆ ಅಂತ ಕಾಡಿಸ್ತಾ ಇದ್ವಿ. ಸೊ ಹಾಸ್ಟೆಲಲ್ಲಿ ತುಂಬಾ ಚೆನ್ನಾಗಿ ಚೆನ್ನಾಗಿ ಫುಡ್ ಕೊಡ್ತಿದ್ದಾರೆ, ಅದಕ್ಕೆ ದಪ್ಪ ಆಗಿದ್ದೀನಿ ಅಂತಲೂ ಕೂಡ ಹೇಳ್ತಾ ಇದ್ಲು. ಸೊ ಇದನ್ನೆಲ್ಲ ನೋಡಿಕೊಂಡು ಮಾತಾಡಿಕೊಂಡು ಆರಾಮಾಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ಮೂವಿಗೆ ಟಿಕೆಟ್ಸ್ ತೊಗೊಂಡಿದ್ವಿ. ಹಾಗಾಗಿ ಮೂವಿಗೆ ಹೋಗೋಣ, ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಹೊರಟು, ಮಾಲಲ್ಲಾದರೆ ತುಂಬಾ ಕಾಸ್ಟ್ಲಿ ತಿನ್ನೋದಕ್ಕೆ ಅಂತೇಳ್ಬಿಟ್ಟು ಇಲ್ಲೇ ಶಾಪಿಂಗ್ ತಗೋತಾ ಇದ್ವಿ. ಎಲ್ಲ ತೊಗೊಂಡು SS ಮಾಲಲ್ಲಿ ಫಿಲಮ್ ನೋಡೋಕ್ಕೆ ಹೊರಟ್ವಿ. ಸೊ ಮೊದಲನೇ ಇನ್ನು ಫಿಲಮ್ ಸ್ಟಾರ್ಟ್ ಆಗೋಕ್ಕೆ ಒಂದು 2 ಮಿನಿಟ್ಸ್ ಇತ್ತು. ಹಾಗಾಗಿ ಫಿಲಮ್ ಯಾವ ಸೈಡ್ ಇದೆ ಅಂತ ಹೇಳಿಬಿಟ್ಟು ಹೊರಟ್ವಿ ಒಳಗಡೆ. ಇನ್ನೇನು ಫಿಲಮ್ಸ್ ಶುರುವಾಗೋದ್ರಲ್ಲಿತ್ತು. ನಾವು ಯಾವ ಮೂವಿಗೆ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವೀಡಿಯೋನ ನೋಡಿ. ಇದು ನಮ್ಮ ಮೂರನೇ ವಿಡಿಯೋ, ಅಂದರೆ ಮದುವೆ ಆದಮೇಲಿಂದ ನಾವು ನೋಡ್ತಿರೋ ಮೂರನೇ ಮೂವಿ ಇದು. ಮೊದಲನೇದು ಟಗರು ಪಲ್ಯ, ಎರಡನೇದು ಕೃಷ್ಣ ಪ್ರಣಯ ಸಖಿ, ಮೂರನೇದು ಈ Sanju weds Geetha part 2. So ಇದರಲ್ಲಿ ರಚಿತಾ ರಾಮ್ ಬೇಸಿಕಲಿ ನಂಗೆ ಅಷ್ಟೊಂದು ಲೈಕ್ ಆಗಲ್ಲ, ಬಟ್ ಈ ಫಿಲಮಲ್ಲಿ ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆದರು. ಇದೊಂಥರ ಕತೆ, ಪ್ರೀತಿ, ಎಮೋಷ್ನಲಿ ಮತ್ತು ಲಾಸ್ಟಿಗೆ ಯಾವ ರೀತಿಯಾಗಿ ಒಂದು ಗಂಡ ಹೆಂಡತಿ ಸಂಬಂಧ ಇರುತ್ತೆ ಅನ್ನೋದನ್ನು ಬಿಂಬಿಸಿದ್ದಾರೆ. ಅದೆಲ್ಲ ಕೂಡ ಸೂಪರಾಗಿತ್ತು. ಇವರ ಇಬ್ಬರ ವಾಯ್ಸ್, ಅದರಲ್ಲೂ ಶ್ರೀನಗರ್ ಕಿಟ್ಟಿಯವರ ವಾಯ್ಸ್ ಇದರಲ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ನನಗೆ ಈ ಡಾಕ್ಟ್ರು. ಸೊ ಡಾಕ್ಟ್ರು ಪಾರ್ಟೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಕೊನೆಗೆ ರಚಿತಾ ರಾಮ್ದು ಆ ಫೇಸ್ ಆಫ್ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಬಟ್ ಇಲ್ಲಿ ಏನು ಇಷ್ಟ ಆಗಲಿಲ್ಲ ಅಂತಂದರೆ ಬರೀ ಸ್ವಿಟ್ಜರ್ಲ್ಯಾಂಡಿಂದು ಜಾಸ್ತಿ ಸೀನ್ಸ್ನ ತೋರಿಸಿದ್ದಾರೆ. ಸೊ ಅದೊಂದು ಲಾಸ್ಟಿಗೆ ಸೀನ್ನ ನೋಡಿಬಿಟ್ಟು ನಮ್ಮ ಯಜಮಾನ್ರು ಅಳ್ತಾಯಿದ್ರು. ಯಾಕೆ ಅಂತ ಕೇಳಿದ್ದಕ್ಕೆ ಏನೋ ಒಂಥರ ಬೇಜಾರು ಅನ್ನಿಸ್ತಾ ಇದೆ, ಬಟ್ ತುಂಬ ಚೆನ್ನಾಗಿತ್ತು ಮೂವಿ ಅಂತ ಹೇಳ್ತಾಯಿದ್ರು. ಸೊ ಅವರು ಒಂದು ತುಂಬಾ ಬೇಜಾರಾಗಿದ್ದನ್ನು ನೋಡಿ ನನಗೂ ಒಂಥರ ಅನ್ನಿಸ್ಬಿಡ್ತು. ಅದಕ್ಕೆ ಅವ್ರಿಗೆ ಸ್ವಲ್ಪ ನಗ್ಸೋಣ ಅಂತೇಳ್ಬಿಟ್ಟು ಏನೇನೋ ಮಾತಾಡ್ತಿದ್ದೆ. ಆಮೇಲೆ ಅಲ್ಲಿಂದ ಹೊರಗಡೆ ಹೊರಟ್ವಿ. ಫೈನಲಿ ನಕ್ಕರು, ತುಂಬಾ ಖುಷಿ ಆಯಿತು. ಅಲ್ಲಿಂದ ಮೂವಿ ಥಿಯೇಟ್ರಿಂದ ಹೊರಗಡೆ ಬಂದ್ವಿ. ಬರಬೇಕಾದ್ರೂ ಕೂಡ ಅವರು ಅದೇ ಬೇಜಾರಲ್ಲಿದ್ದರು. ಅದಕ್ಕೋಸ್ಕರನೇ ಅವರನ್ನು ಲಿಫ್ಟಲ್ಲಿ ಬೇಡ, ನಡ್ಕೊಂಡೇ ಹೋಗೋಣ ಅಂತೇಳ್ಬಿಟ್ಟು ಸ್ಟೆಪ್ಸ್ನ ಇಳಿದು ಕರ್ಕೊಂಡು ಹೋದೆ. ಅಲ್ಲಿ ಹೋಗ್ತಾ ಇದ್ದಂಗೆ ಸ್ಟೆಪ್ಸ್ ಇಳಿದ ತಕ್ಷಣವೇ ಕೆಫೆಟೇರಿಯಾ ಕಾಣಿಸ್ತು, ಅಂದರೆ ಪ್ಲೇ ಏರಿಯಾ ಇತ್ತು. ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ಈ ಕಡೆ ಸೈಡ್ ಬಂದಿದ್ದು. ಹಾಗಾಗಿ ಅದು ಏನಿದೆ ಅಂತ ನೋಡೋಣ ಅಂತ ಒಳಗಡೆ ಹೋದ್ವಿ. ಒಳಗಡೆ ಹೋದ್ಮೇಲೆ ಒಂದು ಕಡೆ ಚಿಕ್ಕ ಮಕ್ಕಳಿಗೆಲ್ಲ ಗೇಮ್ಸ್ ಆಟ ಆಡ್ಸೋದಕ್ಕೆ ಇಟ್ಟಿದ್ರು. ಅಲ್ಲಿ ಆಲ್ಮೋಸ್ಟ್ ಇದ್ದಿದ್ದೆಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ಕರ್ಕೊಂಡು ಬಂದಿರೋರೇ ಆಗಿದ್ದರು. ನನಗಲ್ಲೊಂದು ಪ್ಲ್ಯಾಂಟ್ ಇಷ್ಟ ಆಯಿತು, ಈ ಥರ ತೊಗೋಬೇಕು ರೀ ಅಂತ ಹೇಳ್ತಾ ಇದ್ದೆ. ಹಾಗೆ ಒಂದೊಂದು ಸತಿನೂ ನೋಡ್ತಾ ಇದ್ದೆ. ಈ ಕಡೆ ಕೆಫೆಟೇರಿಯಾ ಇತ್ತು, ಈ ಕಡೆ ನೋಡಿದ್ರೆ ಗೇಮ್ಸ್ ಆಟ ಆಡಿಸ್ತಾ ಇದ್ರು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ. ಇಲ್ಲಿ ಬರೀ ಚಿಕ್ಕವರಿಗಷ್ಟೇನಾ, ದೊಡ್ಡೋರಿಗಿಲ್ವಾ ಅಂತ ಅಂದ್ಕೊಂಡೆ. ಸೊ ಒಂದು ಸತಿ ಎಲ್ಲ ಕಡೆ ಕಣ್ಣಾಡ್ಸ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡಿದ್ದು. ಆಮೇಲೆ ಇಲ್ಲಿ ಕಡೆ ಕೆಫೆ ಕಾಣಿಸ್ತು ಅಲ್ವಾ, ಸೊ ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು ಮೆನು ಕಾರ್ಡನ್ನ ನೋಡ್ತಾ ಇದ್ದೆ. ನನಗೆ ಯಾಕೋ ಮೆನು ಕಾರ್ಡಲ್ಲಿ ನೋಡ್ತಾ ಇದ್ದೀನಿ, ಯಾವ ಏನೂ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಮೂವಿ ಅವಾಗಿನೂ ನೋಡಿ ಅದು ಇದು ತಿಂದಿದ್ವಿ ಅಲ್ವಾ, ಹಾಗಾಗಿ ಹೊಟ್ಟೆ ಹಸ್ವಿರಲಿಲ್ಲ, ಹಾಗಾಗಿ ಏನೂ ತೊಗೊಂಡ್ಲಿಲ್ಲ. ಆಮೇಲೆ ಅಲ್ಲಿಂದ ಈ ಕಡೆ ಒಂದು ಏರಿಯಾ ಇತ್ತು. ಆ ಕಡೆ ಬಂದ ತಕ್ಷಣವೇ ಇಲ್ಲೊಂದು ವಿಹಾನ್ ಅಂತ ಹುಡುಗ, ಅವನು ಗನ್ ಮ್ಯಾನ್ ಆಗಿ ಫುಲ್ಲು ಫೈರಿಂಗ್ ಎಲ್ಲ ಮಾಡ್ತಾ ಇದ್ದ. ಸೊ ಅವನ ಜೊತೆ ಕೂತ್ಕೊಂಡು ಅವನಿಗೆ ಸಪೋರ್ಟ್ ಮಾಡ್ತಾ ಗೇಮ್ಸ್ನ ಆಟ ಆಡಿಸ್ತಿದ್ದೆ. ನೆಕ್ಸ್ಟ್ ಈ ಕಡೆ ಬಂದರೆ ಇನ್ನೊಂದು ಹುಡುಗ ಬೈಕ್ ರೇಸ್ ಆಟ ಆಡ್ತಿದ್ದ. ಅವನ ಹತ್ರನೂ ಕೂಡ ಸ್ವಲ್ಪ ಹೊತ್ತು ಮಾತಾಡಿ ಅವನು ಹೇಳ್ಕೊಡ್ತಾ ಇದ್ದ, ಹಿಂಗೆ ಆಟಾಡ್ಬೇಕಕ್ಕ, ಆ ಥರ ಆಟಾಡಬೇಕು, ನಾನೇ ವಿನ್ ಆಗೋದು ನೋಡ್ತಾ ಇರಿ ಅಂತೆಲ್ಲ. ಸೊ ಅವನಿಗೆ ಎನ್ಕರೇಜ್ ಮಾಡ್ತಾ ಅವನ ಜೊತೆ ನಾನು ಕೂಡ ಆರಾಮಾಗಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಅವರ ಒಂದು ಖುಷಿ, ಎಕ್ಸೈಟ್ಮೆಂಟು, ನಾನೇ ಗೆಲ್ತೀನಿ ನೋಡಿ ಅನ್ನೋ ಒಂದು ಆತ್ಮವಿಶ್ವಾಸ ಎಲ್ಲದನ್ನು ಕೂಡ ನನಗಿಷ್ಟ ಆಯಿತು. ಸೊ ಹಾಗಾಗಿ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಈ ಕಡೆ ಬಂದೆ. ಇಲ್ಲಿ ದೊಡ್ಡೋರಿಗೆ ಆಟ ಆಡೋದಕ್ಕಿತ್ತು. ಸೊ ಅದನ್ನು ಕೂಡ ಒಂದೆರಡು ನಿಮಿಷ ನೋಡಿದ್ವಿ, ಏನೂ ಆಟ ಆಡಲಿಲ್ಲ. ಆಮೇಲೆ ನಮ್ಮ ಅಣ್ಣನ ಮನೆಗೆ ಬಂದ್ವಿ. ಸೊ ಇಲ್ಲಿ ನೋಡ್ಬೋದು, ಇಷ್ಟೇ ಇಷ್ಟಿದ್ದ ನನ್ನ ಅಣ್ಣನ ಮಕ್ಕಳು ಇಬ್ಬರು ಇವಾಗ ಎಷ್ಟು ದೊಡ್ಡೋರಾಗಿದ್ದಾರೆ ಅಂತ ತೋರಿಸ್ತೀನಿ. ನನಗಿಂತೂ ಹೈಟ್ ಆಗಿಬಿಟ್ಟಿದ್ದಾರೆ. ಸೊ ಇವ್ರನ್ನ ನೋಡಿದ್ರೆ ಇವರೇ ನನ್ನ ಹಿಂದೆ ಚಿಕ್ಕವರಿದ್ದಾಗ ನನ್ನ ಹಿಂದೆ ಅತ್ತೆ ಅತ್ತೆ ಅಂತೇಳಿ ಬರ್ತಿದ್ದು ಅನ್ನಿಸ್ತು. ಆಮೇಲೆ ಈ ಕಡೆ ಅಣ್ಣ ಏನೋ ಕೆಲಸ ಮಾಡಿಸ್ತಾ ಇದ್ದ. ಇದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ. ಅಲ್ಲೆಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಮತ್ತೆ ಫೈನಲಾಗಿ ನಾವು ನಮ್ಮ ಕೊಟ್ಟೂರಿಗೆ ಹೊರಟ್ವಿ. ಹೋಗ್ಬೇಕಾದ್ರೆ ನಮ್ಮ ಯಜಮಾನ್ರದ್ದು ಯಾವಾಗಲೂ ಇಲ್ಲದು ಬಿಗ್ ಬಾಸ್, ಬಿಗ್ ಬಾಸ್ ಅಂದರೆ ಭಾಳ ಇಷ್ಟ. ಎಷ್ಟು ಹುಚ್ಚು ಅಂದರೆ ನೋಡ್ತಾ ಇರ್ಬೋದು, ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ಕೆಳಗಡೆ ಅದನ್ನು ನೋಡ್ತಾ ಇದ್ದಾರೆ. ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ.